ಇನ್ಸ್ಪೆಕ್ಟರ್ ರಫೀಕ್ ಸಸ್ಪೆಂಡ್ಗೆ ಆಗ್ರಹಿಸಿದ ಬಿಜೆಪಿಗೆ ಕೈ ಶಾಸಕ ಟಾಂಟ್ ಮಾಡಿದ್ದಾರೆ. ರೌಡಿಗಳ ಹೆಡೆಮುರಿ ಕಟ್ಟಿದ್ದಕ್ಕೆ ಸಸ್ಪೆಂಡ್ ಮಾಡ್ಕೇನ್ರಿ ಅಂತ Prasad Abbaiah ಹೇಳಿದ್ದಾರೆ. ಸಸ್ಪೆಂಡ್ ಮಾಡಲ್ಲ, ಟ್ರಾನ್ಸ್ಫರ್ ಮಾಡಲ್ಲ, ಬಿಜೆಪಿ ಏನು ಬೇಕಾದ್ರೂ ಮಾಡ್ಲಿ. ಇನ್ಸ್ಪೆಕ್ಟರ್ಗೆ ನೈತಿಕ ಧೈರ್ಯ ತುಂಬಿದ ಶಾಸಕ Prasad Abbaiah. ನೋಡಿ, ಇದನ್ನು ಕೂಡ ಕಾಂಗ್ರೆಸ್ನವರು ಲಾಭವಾಗಿ ಪಡ್ಕೊಳ್ತಾ ಇದ್ದಾರೆ, ಬಿಜೆಪಿಯವರು ಲಾಭವಾಗಿ ಪಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಎಲ್ಲಪ್ಪ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ ಬನ್ನಿ.
ರಾಜ್ಯದಂತಹ ಸದ್ದು ಆಗ್ತದೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಇನ್ಸ್ಪೆಕ್ಟರ್ನ ಅಮಾನತು ಮಾಡಬೇಕನ್ನೋ ಕೂಗು ಕೇಳಿ ಬರ್ತದೆ. ಈ ಸಂಬಂಧಪಟ್ಟಂಗೆ ಅದೇ ಕ್ಷೇತ್ರದ ಶಾಸಕ Prasad Abbaiah ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇನ್ಸ್ಪೆಕ್ಟರ್ನ ಅಮಾನತು ಮಾಡಬೇಕು ಅಂತೇಳಿ ಬಿಜೆಪಿ ಬೇಡಿಕೆ ಇಟ್ಟಿದೆ ಮತ್ತು 3 ದಿನಗಳ ಕಾಲ ಗಡುವು ಕೊಟ್ಟಿದೆ ಸರ್.
ಅವ್ರನ್ನ ಕೇಳಿಕೊಂಡು ನಾವು ಆಡಳಿತ ಮಾಡೋದಿಲ್ಲ. ಅವರೊಬ್ಬ ರೌಡಿ ಶೀಟರ್ನ ರಕ್ಷಣೆ ಮಾಡಬೇಕು, 16 ಕೇಸ್ ಇದ್ದಂಥ ಕ್ರಿಮಿನಲ್ನ ರಕ್ಷಣೆ ಮಾಡಬೇಕು, ಅವನೊಬ್ಬ ಕ್ರಿಮಿನಲ್ ಸಂಬಂಧ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿಯನ್ನು ಮನೆಗೆ ಕಳಿಸ್ಬೇಕನ್ನುವಂಥದ್ದು ಅವರು ಬೇಡಿಕೆ ಇಟ್ಟಂಗೆ ನಾವು ಕುಣಿಲಿಕ್ಕೆ, ಅವರು ಹೇಳ್ದಂಗೆ ಕೇಳಿ ಕುಣಿಯೋಕ್ಕಾಗೋದಿಲ್ಲ. ಯಾವ ಕಾರಣಕ್ಕೂ ಕಳಿಸೋದಿಲ್ಲ. ಅದೇ ಸ್ಟೇಷನ್ನಲ್ಲಿ ಅವನು ಇನ್ನೂ ವರ್ಷಾನುಗಟ್ಟಲೆ ಅಲ್ಲೇ ಕಂಟಿನ್ಯೂಯೇಷನ್ ಮಾಡ್ತೀವಿ. ಒಳ್ಳೆ ಆಡಳಿತ ಕೊಡುವಂಥ ಕೆಲಸ ಜನರಿಗೆ. ಹಿಂದೆ ಕೂಡ ಏನಿಲ್ಲಿ ಗುಂಡಾಯಿಸಮ್ ಆಗಿತ್ತು, ಆ ಗುಂಡಾಗಳಿಗೆ ಹೆದರಿಕೆ ಹುಟ್ಟಿಸುವಂಥ ರೀತಿಯಲ್ಲಿ ಗುಂಡನ್ನು ಹಾರಿಸಿ ಇವತ್ತು ಇಡೀ hubballi ಗೆ ಸ್ವಲ್ಪ ಏನು ಈ ಮಾಫಿಯಾ, ಡ್ರಗ್ ಮಾಫಿಯಾ, ಗುಂಡಾಯಿಸಮು ಇವಕ್ಕೆಲ್ಲ ಕೂಡ ಅಂತ್ಯ ಆಡಲಿಕ್ಕೆ ಭಾಳ ಅದ್ಭುತವಾದಂಥ ಒಂದು ಪ್ರಯತ್ನ ಅವರು ಮಾಡಿದ್ದಾರೆ.
ಸರ್, ಈಗ ರಾಜ್ಯದಂಥ ಬಿಜೆಪಿ ಹೋರಾಟ ಮತ್ತೆ 3 ದಿನಗಳ ಕಾಲ ನಾವು ಬಿಟ್ಟು ಹೋರಾಟ ಮಾಡ್ತೀವಿ, 9ನೇ ತಾರೀಕಿನವರೆಗೂ ಗಡುವು ಕೊಟ್ಟಿದ್ದಾರೆ.
ಅವರು BJPಯವರು ಒಪ್ಕೊಂಡು ಬಿಡಲಿ, ರೌಡಿ ಶೀಟರ್ಸು, ಕ್ರಿಮಿನಲ್ಸು ನಮ್ಮ ಪಾರ್ಟಿಯ ಪಿಲ್ಲರ್ಸು, ಅವ್ರ ಪರವಾಗಿ ನಾವು ಇಡೀ ರಾಜ್ಯದಲ್ಲಿ ಪ್ರಯತ್ನ ಮಾಡ್ತೀವಿ, ಅವರೇ ನಮ್ಮ ಪಾರ್ಟಿ ಪಿಲ್ಲರ್ಸ್ ಅಂತ ಒಪ್ಕೊಳ್ಳಿ, ಆವಾಗ ನಾವು ಆ ಹೋರಾಟಕ್ಕೆ ನಾವು ಒಪ್ಕೊಳ್ತೀವಿ.
ಸರ್, ಈಗ ಕೆಲವೊಂದಿಷ್ಟು ಫೋಟೋಗಳು ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಫೋಟೋಗಳು ವೈರಲ್ ಆಗಿದ್ದಾವೆ ಸರ್. ಅದರಲ್ಲಿ ಪ್ರಮುಖವಾಗಿ ಹಣೆಗೆ ಕುಂಕುಮ ಹಚ್ಚಿಕೊಂಡು ಗಣಪತಿ ಗಣೇಶನ ಪೂಜೆ ಮಾಡೋದು ಇರ್ಬೋದು, ಮತ್ತು ಇನ್ನೊಂದು ಕಡೆ ಅಂತಾರೆ ಬನಶಂಕರಿ ದೇವಿಯ ಭಕ್ತರಾಗಿರೋದಂಥದ್ದು.
ಖಂಡಿತವಾಗಿ ಕೆಲವರು ಜಾತ್ಯತೀತವಾಗಿ ಎಲ್ಲ ಧರ್ಮಗಳನ್ನು ಒಪ್ಕೊಳ್ಳುವಂಥವ್ರು ಕೂಡ ಇರ್ತಾರೆ, ಅದರಲ್ಲೇನು ತಪ್ಪೇನಿಲ್ಲ. ಅವರು ಕೂಡ ಹಿಂದೆ ಹುಕ್ಕೇರಿಯಲ್ಲಿ ಕೂಡ ಗಣಪತಿಯ ಪ್ರತಿಷ್ಠಾಪನೆ ಮಾಡುವಂಥದ್ದು, ಅವರೇ ಗಣಪತಿಯ ಒಂದು ಆರಾಧಕರಾಗಿ ಮಾಡಿದ್ದಂಥದ್ದೆಲ್ಲ ಫೋಟೋಗಳು ವೈರಲ್ ಆಗಿದೆ.
ಇದನ್ನು
ಬಹುಶಃ ಇದು BJPಯವರಿಗೆ ನಾಚಿಕೆ ಬರಬೇಕು. ಇಂಥ ಒಬ್ಬ ಜಾತ್ಯತೀತ ಒಬ್ಬ ಅಧಿಕಾರಿ, ಎಲ್ಲ ಧರ್ಮಗಳನ್ನು ಗೌರವಿಸುವಂಥ ಅಧಿಕಾರಿಯನ್ನು ಈ ರೀತಿ ಒಂದು ಸಮಾಜದ ಹೆಸರಿನಲ್ಲಿ ಅವ್ರನ್ನ ಬಹಿಷ್ಕಾರ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ? ಇಂಥ ಕ್ರಿಮಿನಲ್ಸ್ಗಳು ಬೇಕು ಇವರಿಗೆಲ್ಲ, ಈ ರೌಡಿ ಶೀಟರ್ಸ್ಗಳು ಬೇಕು ಇವರಿಗೆಲ್ಲ. ಇಂಥವ್ರನ್ನ ನಮ್ಮ ರಾಮ ಭಕ್ತ, ರಾಮನಿಗೆ ಕಳಂಕ ಬರುವಂಥ ರೀತಿಯಲ್ಲಿ ರಾಮನ ಹೆಸರಿನಲ್ಲಿ ಇವರು ಶರಾಯಿ ಮಾರುವಂಥವ್ರು, ಇವರು ರೌಡಿ ಇದರಲ್ಲಿ ಕೆಲವು ಮಟ್ಕ ಇದರಲ್ಲಿ ದಂಧೆಯಲ್ಲಿದ್ದಂಥವ್ರು ಮತ್ತು ಅನೇಕ ಗಲಭೆ ಪ್ರಕರಣದಲ್ಲಿದ್ದಂಥವ್ನು 3 ಕೇಸು. ಇವತ್ತು ಇಂಥ ಕೇಸ್ನಾಗಿದ್ದಂಥವನು ರಾಮನಿಗೆ ಹೋಲಿಸುವಂಥದ್ದು ಇವತ್ತು ನಾಚಿಕೆ ಆಗಬೇಕು ಅವ್ರಿಗೆ.
Okay, thank you sir. ರಾಮನ ಹೆಸರಲ್ಲಿ ಅಂತಂದರೆ ಸರಾಯಿ ಮಾರುವಂಥವ್ರು, ರಾಮನ ಹೆಸರಿಗೆ ಕಳಂಕ ತಂತವ್ರಿಗೆ ಇವತ್ತು BJP ಬೆಂಬಲ ನೀಡುತ್ತೆ, ಅದನ್ನು ಬಿಡಬೇಕು. ಒಬ್ಬ ಇನ್ಸ್ಪೆಕ್ಟರ್ ಏನು ರಫೀಕ್ ತಹಸೀಲ್ದಾರ್ ಏನಂದರೆ ಒಬ್ಬ ಜಾತ್ಯತೀತ ವ್ಯಕ್ತಿ, ಒಳ್ಳೆಯ ಅಧಿಕಾರಿ, ಅವ್ರನ್ನ ಅಮಾನತಿಗೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅನ್ನೋದು ಶಾಸಕ prasad abbaiah ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, TV5 Hubballi.
ಅಸಲಿಗೆ ಈ ಇನ್ಸ್ಪೆಕ್ಟರ್ ರಫೀಕ್ ಬಗ್ಗೆ ಬಿಜೆಪಿಗೆ ಏನ್ ಗೊತ್ತು? ಅಪ್ಪಟ ಸರ್ವಧರ್ಮ ಸಹಿಷ್ಣುತೆ ಹೊಂದಿರುವಂತ ಖಾಕಿ ಈ ರಫೀಕ್. ಬದಾಮಿಯ ಬನಶಂಕರಿ ತಾಯಿ ಭಕ್ತನಿಗೆ ಬಿಜೆಪಿ ಹಿಂದೂ ವಿರೋಧದ ಪಟ್ಟ ಕಟ್ತಾ ಇದೆ. ಮೊಹಮ್ಮದ್ ರಫೀಕ್ ಹುಟ್ಟಿದ್ದು ಬದಾಮಿಯ ಜಾಲಹಳ್ಳಿಯಲ್ಲಿ. ಹುಟ್ಟಿದ್ದು ಮುಸ್ಲಿಂ ಧರ್ಮದಲ್ಲಿ ಆದ್ರೂನು ಬೆಳೆದಿದ್ದೆಲ್ಲ ಹಿಂದೂಗಳ ಜೊತೆಗೇನೆ. ವರ್ಷಕ್ಕೆ 3 ಸಾರಿ ಅಷ್ಟೇ ಮುಸ್ಲಿಂ ಹಬ್ಬ ಆಚರಣೆ ಮಾಡ್ತಾರೆ. ಆದ್ರೆ ವರ್ಷ ಪೂರ್ತಿ ರಫೀಕ್ ಮಾಡೋದು ಹಿಂದೂಗಳ ಹಬ್ಬವನ್ನೇ. ಗಣೇಶನ ಹಬ್ಬದಲ್ಲಿ ತಾವೇ ಗಣೇಶನನ್ನ ಕೂರಿಸಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಮುಸ್ಲಿಮರಲ್ಲಿ ಹಣೆಗೆ ತಿಲಕ ಇಡುವ ಹಾಗೆ ಇಲ್ಲ, ಆದ್ರೂ ರಫೀಕ್ ಕುಂಕುಮ ಇಡ್ತಾ ಇದ್ರು. ಪೊಲೀಸ್ ಠಾಣೆಗಳಲ್ಲೇ ಗಣೇಶ ಕೂರಿಸಿ ಸೌಹಾರ್ದತೆಯನ್ನ ಮೆರೆದಿದ್ರು ಈ ಇನ್ಸ್ಪೆಕ್ಟರ್. ನೋಡಿ, ಅದಕ್ಕೆ ಹೇಳೋದು, ಯಾವುದೋ ಒಂದು ಪ್ರಕರಣದ ಲಾಭ ಪಡ್ಕೊಳ್ಳೋದಕ್ಕೆ ಹೋಗಿ ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ವ್ಯಕ್ತಿತ್ವದ ನಾಶ ಮಾಡುವಂತ ಕೆಲಸ ಆಗತ್ತೆ ಅಂತ. ಸರ್ಕಾರಿ ಕೆಲಸದಲ್ಲಿ ಇರುವವರು ಕೆಲಸವನ್ನೇ ದೇವರ ಕೆಲಸ ಅಂತ ಪ್ರಾರ್ಥನೆ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಯಾವ ಧರ್ಮ ಆದ್ರೇನು, ಕೆಲಸವೇ ಒಂದು ಧರ್ಮ ಅನ್ನುವಂಥದ್ದು ಇವರಲ್ಲಿ ಇದ್ದಿದ್ದು. ಎಲ್ಲ ಹಬ್ಬಗಳನ್ನು ಮಾಡ್ತಾ ಇದ್ರು. ಕೇವಲ ಮುಸ್ಲಿಂ ಸಮುದಾಯದ ಹಬ್ಬಗಳು ಮಾತ್ರ ಅಲ್ಲ, ಎಲ್ಲ ದೇವರನ್ನ ಆರಾಧನೆ ಮಾಡ್ತಾ ಇದ್ರು. ಇಲ್ಲಿ ಒಂದು ಸಮಸ್ಯೆ ಇದೆ, ಎಡಪಂಥೀಯ ಬಲಪಂಥೀಯ, ಲೆಫ್ಟಿಸ್ಟು ರೈಟಿಸ್ಟು, ಆ ಧರ್ಮ ಈ ಧರ್ಮ ಅನ್ನೋದನ್ನ ಮಾತ್ರ ನಾವು ನೋಡ್ತೀವಿ, ನಮ್ ಗಮನಕ್ಕೂ ಅದೇ ಬರುತ್ತೆ. ಮನುಷ್ಯತ್ವ ಮನುಷ್ಯ ಧರ್ಮ ಅನ್ನೋದು ಒಂದಿದೆ, ಸೋಷಿಯಲಿಸ್ಟ್ ಅನ್ನೋದು ಕೂಡ ಒಂದಿದೆ, ಅದನ್ನ ಎಲ್ಲರೂ ಮರ್ತು ಬಿಟ್ಟಿರ್ತಾರೆ. ಅದೇ ಸಮಸ್ಯೆ ಆಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಇತ್ತೀಚೆಗೆ ಈ ತರದ ಪ್ರಕರಣಗಳು ಹೆಚ್ಚಾಗಿ ನಮಗೆ ಕಾಣಿಸ್ಕೊಳ್ಳುತ್ತೆ. ಪ್ರಕರಣಗಳು ಅಂತ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ವಿಚಾರಗಳಾದ್ರೂ ಅದಕ್ಕೆ ಧರ್ಮದ ಲೇಪನ ಆಗುವಂಥದ್ದು. ಈ ಹಿಂದೆ ಇದನ್ನ ನಾರ್ಮಲ್ ಆಗೇ ಇತ್ತು, ಓ ಇಲ್ಲ ಆ ದೇವ್ರು ಇವರು ಪೂಜೆ ಮಾಡ್ತಾರೆ, ಈ ದೇವ್ರು ಅವರು ಪೂಜೆ ಮಾಡ್ತಾರೆ ಅಂತ. ಈಗ ಹಂಗಲ್ಲ, ಮಾಡಿದ್ರೂ ಸಮಸ್ಯೆನೆ. ಬಟ್ ಅದೇ ಇಂಥ ಇನ್ಸ್ಪೆಕ್ಟರ್ ಮೇಲೆ ಒಂದಷ್ಟು ಗಂಭೀರವಾದಂಥ ಆರೋಪಗಳು ಕೇಳಿ ಬರ್ತಾ ಇರೋದು. ಆದ್ರೆ ನಿಜವಾಗ್ಲೂ ಅವರ ವ್ಯಕ್ತಿತ್ವ ಯಾವ ರೀತಿಯಾಗಿ ಎಲ್ರಿಗೂ ಮಾದರಿ ಆಗಿತ್ತು ಅಂತ.
ನೀತಿ ಮೊಹಮ್ಮದ್ ರಫೀಕ್ ತಹಸೀಲ್ದಾರ್ ಈತ ಹುಟ್ಟಿದ್ದು ಅಂದರೆ ಬಾದಾಮಿ ಜಿಲ್ಲೆಯ ಒಂದು ಜಾಲಹಳ್ಳಿಯ ಒಂದು ಪುಟ್ಟ ಗ್ರಾಮದಲ್ಲಿ. ಆ ಪುಟ್ಟ ಗ್ರಾಮದಲ್ಲಿ ಮುಸ್ಲಿಮ್ಸ್ ಕುಟುಂಬಗಳೇ ಇಲ್ಲಿ ಹತ್ರ ಬೆರಳೆಣಿಕೆಯಷ್ಟು. ಆದರೆ ಆ ಕುಟುಂಬದಲ್ಲಿ ಏನು ಆ ಕುಟುಂಬ ಬೆರಳೆಣಿಕೆಯಷ್ಟು ಅಲ್ಲ, ಅಂದರೆ ಆ ಊರಲ್ಲಿ ಏನು ಜಾಲಹಳ್ಳಿ ಗ್ರಾಮ ಇತ್ತು, ಆ ಜಾಲಹಳ್ಳಿಯಲ್ಲಿ ಮುಸ್ಲಿಮ್ಸ್ ಕುಟುಂಬಗಳೇ ಬೆರಳೆಣಿಕೆಯಷ್ಟು ಇದ್ದರೂ ಸಹ ಅಲ್ಲಿ ಎಲ್ಲ ಆಚರಣೆಯನ್ನು ಏನು ಹಿಂದೂಗಳ ಹಬ್ಬ ಆಚರಣೆಯಲ್ಲಿ ಹಿಂದೂಗಳ ಹಬ್ಬದಲ್ಲಿ ಈತ ಮೊಹಮ್ಮದ್ ರಫೀಕ್ ಇನ್ಸ್ಪೆಕ್ಟರ್ ಇದ್ರು, ಅವರು ಭಾಗಿಯಾಗ್ತಾಯಿದ್ರು. ಮತ್ತು ಅಷ್ಟೇ ಅಲ್ಲ ಸಹಿತ ಜಾಲದಳ್ಳಿ ಪಕ್ಕದಲ್ಲೇ ಇರುವಂತಹ ಬನಶಂಕರಿ ದೇವಿ ಏನಿದ್ರೆ ಆ ಬನಶಂಕರಿ ದೇವಿಯ ಒಂದು ಆ ದೇವಿಯ ಆರಾಧಕ ಈ ಒಂದು ಇನ್ಸ್ಪೆಕ್ಟರ್. ಅಷ್ಟೇ ಅಲ್ಲ ಸಹಿತ ಈತ ಒಂದು ಅಂದರೆ ಈ ಮುಂಚೆ hubballi ಯ ಶಹರ ಪೊಲೀಸ್ ಠಾಣೆಗೆ ಬರುವಕ್ಕಿಂತ ಮುಂಚೆ ಇಲ್ಲಿ ಅಂದರೆ ಬೆಳಗಾವಿ ಜಿಲ್ಲೆಯ ಒಂದು ಹುಕ್ಕೇರಿ ಪೊಲೀಸ್ ಠಾಣೆಯ ಒಂದು ಇನ್ಸ್ಪೆಕ್ಟರ್ ಆಗ್ತಾರೆ. ಆ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಈ ಮುಂಚೆ ಇಲ್ಲಿ ಅಂತಂದರೆ ಅಲ್ಲಿ ಆ ಗಣೇಶನ ಪ್ರತಿಷ್ಠಾಪನೆಯ ಪದ್ಧತಿನೇ ಇರಲಿಲ್ಲ. ಆದರೆ ಇವರು ಆ ಠಾಣೆಗೆ ಇನ್ಸ್ಪೆಕ್ಟರ್ ಆಗಿ ಹೋದ ಮೇಲೆ ಆ ಠಾಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಸರ್ವ ಧರ್ಮಗಳ ಸಮನ್ವಯತೆಯನ್ನು ಅಲ್ಲಿ ಸಾರಿರ್ತಾರೆ. ನಂತರ ಇಲ್ಲಿ ಅಂದರೆ hubballi ಗೆ ಟೌನ್ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ, ಶಹರ ಪೊಲೀಸ್ ಠಾಣೆಗೆ ಬರ್ತಾರೆ. ಇಲ್ಲಿಯೂ ಸಹ ಇಲ್ಲಿ ಅಂದರೆ ಹಣೆಗೆ ತಿಲಕವಿಟ್ಟು ಗಣೇಶನ ಹಬ್ಬದ ಆಚರಣೆಯಲ್ಲಿ ಏನು ಹಿಂದೂ ಸಂಪ್ರದಾಯ ವಿಧಿ ವಿಧಾನಗಳಿದಾವೆ, ಆ ಎಲ್ಲ ವಿಧಿ ವಿಧಾನಗಳಲ್ಲಿ ಇದೇ ಇನ್ಸ್ಪೆಕ್ಟರ್ ಮೊಹಮ್ಮದ್ ರಫೀಕ್ ತಹಸೀಲ್ದಾರು ಭಾಗಿಯಾಗ್ತಾರೆ. ಅಷ್ಟೇ ಅಲ್ಲ ಸಹಿತ ಇಲ್ಲಿ ಇಡಗುಂಜಿ ಗಣೇಶ ಅಂದರೆ ಗೋಕರ್ಣದ ಪಕ್ಕದಲ್ಲಿರುವಂತಹ ಒಂದು ಇಡಗುಂಜಿ ಗಣೇಶನಿದೆ, ಅದೇ ಒಂದು ಇಡಗುಂಜಿಯ ಗಣೇಶನ ಇಲ್ಲಿ ಸನ್ನಿಧಾನದಲ್ಲಿ ಇವರ ಸುಪುತ್ರನ ಒಂದು ಜವಳದ ಕಾರ್ಯಕ್ರಮವನ್ನು ಇಲ್ಲಿ ಅಂದರೆ ಮೊಹಮ್ಮದ್ ರಫೀಕ್ ಮಾಡ್ತಾರೆ. ಆದರೆ ಇಷ್ಟೆಲ್ಲ ಕೇವಲ ಹೆಸರಿಗೆ ಮಾತ್ರ ಇಲ್ಲಿ ಅಂದರೆ ಮೊಹಮ್ಮದ್ ರಫೀಕ್, ಆದರೆ ಇವರು ಮಾಡುವಂತಹ ಕೆಲಸ ಎಲ್ಲ ಹಿಂದೂ ಸಂಪ್ರದಾಯಗಳ ಪ್ರಕಾರ ಎಲ್ಲ ಕೆಲಸವನ್ನು ಎಲ್ಲ ಹಬ್ಬ ಹರಿದಿನಗಳನ್ನು ಇವರು ಆಚರಣೆ ಮಾಡ್ತಾಯಿದ್ರು. ಕೇವಲ ಹೆಸರು ಮಾತ್ರ ಮೊಹಮ್ಮದ್ ರಫೀಕ್ ಇದ್ದಿದ್ದ ಕಾರಣ ಇಲ್ಲಿ ಅಂತಾರೆ ಅದೇ ಒಂದು ಹೆಸರನ್ನು ಇಲ್ಲಿ ತಮ್ಮ ರಾಜಕೀಯ ಅಸ್ತ್ರವನ್ನಾಗಿ ಇವತ್ತು BJP ಬಳಸಿಕೊಳ್ತಾ ಇದೆ ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ hubballi ಯ ಜನ ಮತ್ತು ಉತ್ತರ ಕರ್ನಾಟಕದ ಜನ ಮತ್ತು ನೆಟ್ಟಿಗರು ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಒಂದು ಜಾತಿಯ ಬಣ್ಣ ಹಾಸ್ತಾರೆ. ಕೇವಲ ಮೊಹಮ್ಮದ್ ರಫೀಕ್ ಅಂತ ಹೆಸರಿದ್ದಕ್ಕೆ ಮಾತ್ರ ಇಲ್ಲಿ ಅಂದರೆ ಅವ್ರನ್ನ ಅಮಾನತು ಮಾಡಬೇಕು ಅಂತೇಳಿ BJP ಅವರು ಬೇಡಿಕೆ ಇಟ್ಟಿದ್ದಾರೆ. ನಿನ್ನೆಯೂ ಸಹ ಇಲ್ಲಿ ಅಂದರೆ BJP ಅವರು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದರ ಬಾಯಲ್ಲಿ ಎಲ್ಲರ ಬಾಯಲ್ಲಿ ಅಂತಾರೆ ಈತ ಇಲ್ಲಿ ಅಂದರೆ ಅಲ್ಪಸಂಖ್ಯಾತ ಸೇರಿದ ಇನ್ಸ್ಪೆಕ್ಟರ್ ಈತನ ಅಮಾನತು ಮಾಡಬೇಕು ಅಂತೇಳಿ ಇಲ್ಲಿ ಅಂದರೆ ಬೇಡಿಕೆಯನ್ನು ಇಟ್ಟರು. ಆದರೆ ಕೇವಲ ಹೆಸರಿಗೆ ಮಾತ್ರ ಇಲ್ಲಿ ಅಂತಂದರೆ ಈತ ಮೊಹಮ್ಮದ್ ರಫೀಕೆ ವಿನಃ ಅವು ಎಲ್ಲ ಆಚರಣೆಗಳು ಇವತ್ತು ಹಿಂದೂ ಸಂಪ್ರದಾಯದಲ್ಲೇ ಇವೆ. ಹಿಂದೂ ಸಂಪ್ರದಾಯದ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಇಲ್ಲಿ ಮುಸ್ಲಿಂ ಸಂಪ್ರದಾಯದಲ್ಲಿ ಹಣೆಗೆ ಇಲ್ಲಿ ತಿಲಕ ಇಡುವಂತಹ ಪದ್ಧತಿನೇ ಇಲ್ಲ. ಆದರೆ ಇವರು ಅದನ್ನೆಲ್ಲವನ್ನು ಮರೆತು ಇಲ್ಲಿ ಅಂದರೆ ಜಾತಿಯನ್ನು ಮರೆತು ಇಲ್ಲಿ ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಹಣೆಗೆ ತಿಲಕವನ್ನು ಇಟ್ಟು ಗಣೇಶ ಹಬ್ಬದಲ್ಲಿ ಭಾಗಿಯಾಗಿದ್ದರು. ಅಷ್ಟೇ ಅಲ್ಲ ಸಹಿತ ಇಲ್ಲಿ ನಾನು ಮೊದಲಿಗೆ ಹೇಳಿದಾಗೆ ಇಲ್ಲಿ ಈ ಉತ್ತರ ಕರ್ನಾಟಕ ಭಾಗದ ಏನು ಶಕ್ತಿ ದೇವತೆ ಬನಶಂಕರಿ ದೇವಿಯ ಭಕ್ತ, ಆ ದೇವಿಯ ಒಂದು ಆರಾಧಕ ಈ ಓರ್ವ ಇನ್ಸ್ಪೆಕ್ಟರ್. ಹೀಗಾಗಿ ಅಂತಾರೆ BJಪಿಗರು ಯಾಕೆ ಈ ರೀತಿಯಾದಂತಹ ಒಂದು ಜಾತಿ ಲೇಪನವನ್ನು ಬೆಳೆಸಿ ತಮ್ಮ ಸ್ವಾರ್ಥಕ್ಕಾಗಿ ಈ ಇನ್ಸ್ಪೆಕ್ಟರ್ನ ಅಮಾನತು ಮಾಡ್ತಿದ್ದಾರೆ ಅನ್ನೋದು ಕೂಗು ಇವತ್ತು ಕೇಳಿ ಬರ್ತಾ ಇದೆ. ಆದರೆ ಇವತ್ತು ಜನರ ತೀರ್ಮಾನವಷ್ಟೇ ಈತ ಅಂದರೆ ಜನರ ತೀರ್ಮಾನ ಅಷ್ಟೇ ಅಲ್ಲ ಸಹಿತ ಈ ಸಂಬಂಧಪಟ್ಟಂಗೆ ಈಗಾಗಲೇ ಅಂತಾರೆ hubballi ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ Prasad Abbaiah ಅವರು ಒಂದು ಮಾತನ್ನೇ ಹೇಳ್ತಾರೆ. ಕಳೆದ 15 ದಿನಗಳ ಹಿಂದ್ಗಡೆ ಅಂತಾರೆ hubballi ಯಲ್ಲಿ ಓರ್ವ ರೌಡಿ ಶೀಟರ್ ಮೇಲೆ ಒಂದು ಶೂಟೌಟ್ ಆಗುತ್ತೆ.
ಆ ಶೂಟೌಟ್ ಮಾಡಿದರು ರೌಡಿಗಳ ಮಟ್ಟ ಹಾಕಲಿಕ್ಕೆ, ರೌಡಿಗಳ ಮಟ್ಟವನ್ನು ಹಾಕಲು ಆ ಶೂಟೌಟ್ ಮಾಡಿದಂತಹ ಇಲ್ಲಿ ಶ್ರೇಯಸ್ಸು ಇಲ್ಲಿ ಮೊಹಮ್ಮದ್ ರಫೀಕ್ ಅವರು ತರಿಸುತ್ತೆ ಇನ್ಸ್ಪೆಕ್ಟರ್ ಅವರಿಗೆ. ಹೀಗಾಗಿ ಅಂದರೆ ಅವರನ್ನು ಅಮಾನತು ಮಾಡುವಂತಹ ಪ್ರಶ್ನೆವಿಲ್ಲ. ಅಮಾನತು ಮಾಡೋದಕ್ಕೆ ನಾವು ಯಾವುದೇ ರೀತಿ ಕಾರಣಕ್ಕೆ ಬಿಡೋದಿಲ್ಲ. ಕಾನೂನಿನ ಚೌಕಟ್ಟಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಆ ರೀತಿಯಾಗಿ ಇಲ್ಲಿ ಶ್ರೀಕಾಂತ್ ಪೂಜಾರನ್ನು ಬಂಧಿಸಿದರೆ ವಿನ ಕಾನೂನು ಚೌಕಟ್ಟವರನ್ನು ಮೀರಿಲ್ಲ ಮತ್ತು ಜಾತಿ ಆಧಾರದ ಮೇಲೆ ಅವರನ್ನು ಅಮಾನತು ಮಾಡುವ ಪ್ರಶ್ನೆ ಇಲ್ಲ ಅಂತೇಳಿ ಈಗಾಗಲೇ ಒಂದು ಮಾತನ್ನು ಹೇಳ್ತಿದ್ದಾರೆ ನೀತಿ.
ಓಕೆ, ಧನ್ಯವಾದ ಯಲ್ಲಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.